ಎಸ್, ಹೇಳ್ದೆ ಮಾತಾಡಬೇಕು ಅಂತ ಹೇಳಿ yelu male ನಮ್ಮ ತಂಡ. ಸೊ ನಿಮ್ಮ ಕಡೆಯಿಂದ ಬೆಸ್ಟ್ ವಿಶಸ್ sonal ಅವರೇ, ಪ್ಲೀಸ್.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Shivanna, Prem sir, thank you so much for coming. Yelu Male ಈ ಸಿನಿಮಾದ ಹಿಂದೆ is a lot of hard work for sure. Day and night ಅಂತ ಕೆಲಸ ಮಾಡ್ತಿದ್ರು. ಇವ್ರು ಮನೆಗೇನೆ ಬರ್ತಾ ಇರಲಿಲ್ಲ ಈ ಶೂಟಿಂಗ್ ಟೈಮಲ್ಲಿ. So wishing the whole team all the best. Rana and Priyanka, ನೀವಿಬ್ರು ತುಂಬ ಕ್ಯೂಟಾಗಿ ಕಾಣ್ತೀರಾ as a pair. Both of you all all the best. And Puneeth sir, all the best sir. So ನಾನು ಆ್ಯಸ್ ಅನ್ ಆಡಿಯನ್ಸ್ ಈ ಸಿನಿಮಾ ನೋಡೋಕೆ ವೇಟ್ ಮಾಡ್ತಾ ಇದ್ದೀನಿ. ಆಲ್ the best ಬಂಗಾರ. ಸೊ ಒಳ್ಳೇದಾಗಲಿ, all the best the whole team.
ನಮಸ್ಕಾರ. Thank you so much for all your ಭಯ ಆಗ್ತಿದೆ. ಓಕೆ, ಯಾ.
ಟ್ಯೂಬ್ ಲೈಟ್ ಆಫ್ ಆಗಿದೆ ಅಂತ ಅನ್ಬಾರ್ದು ನಿಮಗೆ, ಆನ್ ಆಗಿರ್ಬೇಕು.
ಯಾ, Anushree ಅಕ್ಕನ ಯಾವಾಗಲೂ ಹೀಗೆ ಹೇಳ್ತಿರ್ತಾರೆ.
Yes,
Thank you sir. ಮೊದಲನೇದಾಗಿ ಆಫ್ಟರ್ ಮಹಾನಟಿ ಸ್ವಲ್ಪ ಆ, ಕಷ್ಟ ಆಯಿತು ಆಪರ್ಚುನಿಟೀಸ್ ಬರೋದು. ಆ್ಯಂಡ್ ಆಗಲೇ ನನ್ನ ಒಂದು ಆ್ಯಕ್ಟಿಂಗ್ ಗುರುತಿಸಿ ತರುಣ್ ಸರ್ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. Thank you sir. And Shivanna sir ಇದ್ದಾರೆ ಆ್ಯಂಡ್ ಪ್ರೇಮ್ ಸರ್ ಇದ್ದಾರೆ. ಇವ್ರ ಮುಂದೆ ಮಾತಾಡೋಕ್ಕೆ I am very lucky. ಮತ್ತು ತುಂಬ ಎಕ್ಸೈಟ್ ಆಗಿದ್ದೀನಿ. ನನ್ನ ಫಸ್ಟ್ ಸಿನಿಮಾ ಇದು, ತುಂಬ ಎಕ್ಸೈಟ್ ಆಗ್ತಾ ಇದೆ ಆ್ಯಂಡ್ ನರ್ವಸ್ ಕೂಡ ಆಗ್ತಾ ಇದೆ. Thank you so much. ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಹಾಗೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
thank you, thank you so much Priyanka ಅವರೇ.